ಹಲೋ ಸ್ನೇಹಿತರೆ, ಇವತ್ತಿನ ದಿವಸ ಅಂದರೆ ಏಪ್ರಿಲ್ 14 ನನ್ನ ದೊಡ್ಡ ತಮ್ಮ ಮಂಜು ಅವನ ಹುಟ್ಟುಹಬ್ಬ. So wish you a very happy birthday Manju. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನ್ನೆಲ್ಲ ಕನಸು ನನಸಾಗಲಿ. ಆ ಭಗವಂತ ನಿನಗೆ ಒಳ್ಳೆಯ ಆರೋಗ್ಯ, ಸಂತೋಷ, ಸುಖ, ಸಮೃದ್ಧಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನೀವೆಲ್ಲರೂ ಕೂಡ ನನ್ನ ತಮ್ಮನಿಗೆ ಆಶೀರ್ವಾದ ಮಾಡಿರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ.
ಅದೇ ರೀತಿ ಸ್ನೇಹಿತರೆ, ಇವತ್ತಿನ ದಿವಸ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಹುಟ್ಟುಹಬ್ಬ ಕೂಡ. ಅವ್ರಿಗೂ ಕೂಡ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದೇರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಈಗ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು 12 ಗಂಟೆ ಆಯ್ತು ಈಗ ಮಧ್ಯಾಹ್ನ. ಇವತ್ತು ಗುರುವಾರ. ಸೊ ಈಗ ನಾನು ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ರೆಡಿ ಆಗಿದ್ದೀನಿ. ಯಾಕಪ್ಪ ಅಂತಂದರೆ ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬರೋರಿದ್ದಾರೆ. ಸೊ ನಮ್ಮ ಫ್ರೆಂಡ್ಸ್ ಅಂತ ಹೇಳ್ಬೋದು. ಯಾರೆಲ್ಲ ಬರ್ತಾರೆ ನೋಡೋಣಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ತುಂಬಾ ವಿಶೇಷ ಮತ್ತು ಫಾರ್ ಅ ಚೇಂಜ್ ನನ್ನ ಲಾಗ್ ಒಳಗೆ ನನ್ನ ಫ್ರೆಂಡ್ಸ್ ಶೇರ್ ಮಾಡಕತ್ತೀನಿ. ಸೊ ಮೊದಲೇದಾಗಿ ನನ್ನ ಫ್ರೆಂಡ್ಸ್ ನಮ್ಮ ಮನೆಗೆ ಬರ್ತಾ ಇದ್ದಾರೆ ಆಫ್ಟರ್ ಗೃಹ ಪ್ರವೇಶ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ತುಂಬಾ ವಿಶೇಷವಾದ ವ್ಲಾಗ್ ಐತಿ. ಎಂಡೋರ್ಗೆ ವಿಡಿಯೋನ ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೇನೆ ನೋಡ್ರಿ. ಬರ್ರಿ, ಮತ್ತು ಏನೆಲ್ಲ ಮಾಡೇನಿ ಫ್ರೆಂಡ್ಸ್ಗೋಸ್ಕರ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಭಾಳ ಹೊತ್ತಾತ್ ಅವ್ರು ದಾರಿ ನೋಡಕತ್ತ ಬರ್ಬೇಕಾಗಿತ್ತು, ಇಷ್ಟೊಳಗೆ ಯಾಕೋ ಲೇಟ್ ಆಗ್ಯದ. ಇನ್ನೇನು ಬರೋ ಟೈಮ್ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಕಾವೇರಿದು ಒಂದು 3 ದಿವ್ಸ ರಜೆ ಅದ, ನಿನ್ನೆ ಇವತ್ತು ನಾಳೆ. ಆದ್ರೆ ಇವತ್ತು ಮಾರ್ಕೆಟಿಗೆ ಹೋಗ್ಯಾಳಕಿ ತಂಗಿ ಕರ್ಕೊಂಡ, ಅಂದ್ರೆ ನನ್ನ ಮಗಳು ಕರ್ಕೊಂಡ. ಕೆಲವೊಂದಿಷ್ಟು ಥಿಂಗ್ಸ್ ತಗೋದೈತಂತ ಶಾಪಿಂಗ್ ಅನ್ಬೋದು. ಅವರು ನಿನ್ನೆನ ಪ್ಲ್ಯಾನ್ ಮಾಡ್ಕೊಂಡಿದ್ರು, ಚಿನ್ನು ಮತ್ತು ಕಾವೇರಿ ಇವತ್ತು ಮಾರ್ಕೆಟಿಗೆ ಹೋಗ್ಬೇಕಂತ ನಿನ್ನೆನ ಪ್ಲ್ಯಾನ್ ಮಾಡ್ಕೊಂಡಿದ್ರು ಸ್ನೇಹಿತರೆ. ಹಿಂಗಾಗಿ ಇಬ್ಬರು ಸಹಿತ ಮಾರ್ಕೆಟಿಗೆ ಹೋಗ್ಯಾರ. ನಾನು ಬಿಸಿಲಾಗೋದ್ರೊಳಗೆ ಬಂದ್ಬಿಡ್ರಿ ಅಂತಂದೆ. ಸಾಯಂಕಾಲ ಆದ್ರೆ ಮತ್ತು ಮಳೆದ ಇದ್ದರಿ, ಹಿಂಗಾಗಿ ಈಗ ಕಳಿಸ್ಕೊಟ್ಟೀನಿ. ನನ್ನ ಫ್ರೆಂಡ್ಸ್ಗೋಸ್ಕರ ನಾನು ಏನೆಲ್ಲ ಅಡುಗೆ ಮಾಡೇನಿ ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಎಲ್ಲ ಪ್ಲ್ಯಾನಿಂಗ್ ಬೆಳಗ್ಗೆ ಒಂದು 10 ಗಂಟೆ 10:30ಕ್ಕೆ ಆಯ್ತಿದ್ದು ಪ್ಲ್ಯಾನಿಂಗ್. ಸೊ ಹಿಂಗಾಗಿ ಏನು ಭಾಳ ಮಾಡೋಕ್ಕಾಗಿಲ್ಲ, ಸಿಂಪಲ್ ಆಗಿ ಮಾಡೀನಿ. ಏನೆಲ್ಲ ಮಾಡೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಬರ್ರಿ ಸ್ನೇಹಿತರೆ.
ಸ್ನೇಹಿತರೆ, ಫಸ್ಟಿಗೆ ನೋಡ್ರಿಪ್ಪ, ಮೊದಲು ಅಡುಗೆ ಕೆಲಸ ಮುಗಿಸಿ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡೆ. ಎಷ್ಟು ಸಾಧ್ಯ ಅಷ್ಟು, ಎಷ್ಟು ಪಾತ್ರೆ ಇದ್ದವು ಅದನ್ನೆಲ್ಲ ಸ್ವಚ್ಛಗೆ ಕ್ಲೀನ್ ಮಾಡಿ ಸಿಂಕೆಲ್ಲ ತೊಳೆದು ನೀಟಾಗಿ ಇಟ್ಬಿಟ್ಟೀನಿ. ಮತ್ತು ಅಡುಗೆ ಬಂದ್ರೆ ಸಿಂಪಲಾಗಿ ಮಾಡೇನಂತ ಹೇಳೇನಿ. ಏನು ಮಾಡೀನಪ್ಪ ಅಂತಂದ್ರೆ ಕುಷ್ಕ ರೈಸ್ ಮಾಡೇನಿ ರೀ. ಜೀರಾ ರೈಸ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಜೀರಿಗೆನ ಇರಲಿಲ್ಲ ಇವತ್ತು ನಮ್ಮ ಮನೆಯೊಳಗೆ. ಜೀರಿಗೆ ಇರ್ಲಾರ್ದಕ್ಕೆ ನಾನು ಈಗ ಸಿಂಪಲ್ಲಾಗಿ ಕುಷ್ಕ ರೈಸ್ ಮಾಡೀನಿ. ಮಕ್ಕಳದು ಇರ್ತಾವಲ್ಲ, ಸೊ ಖಾರದ್ದಾಗಬಾರ್ದು, ಮಕ್ಕಳು ಊಟ ಮಾಡೋ ರೀತಿನ ಮಾಡೀನಿ. ಅದಕ್ಕೊಂಚೂರು ಕಲರ್ ಹಾಕ್ಬೇಕು ಈಗ ರೈಸಿಗೆ ನಾನು. ಅದಕ್ಕೆ ಕಾಂಬಿನೇಷನ್ ಆಗಿ ದಾಲ್ ಮಾಡೀನಿ ರೀ. ಹೆಸರು ಬೇಳೆ ಮತ್ತು ತೊಗರಿ ಬೇಳೆ ಹಾಕಿ ಮಸ್ತಾಗೆ ಧಾಬಾ ಸ್ಟೈಲ್ ಒಳಗೆ ದಾಲ್ ಮಾಡೀನಿ. ಸ್ವೀಟಲ್ಲೇ ಬಂದುಬಿಟ್ಟು ಶಾವಿಗೆ ಪಾಯಸ ಮಾಡೀನಿ. ಸಖತ್ತಾಗಿ ಆಗಿತ್ತು ಶಾವಿಗೆ ಪಾಯಸ. ಸೊ ಇದಿಷ್ಟು ಮಾಡೇನಿ. ಚಪಾತಿ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಟೈಮ್ ಸಾತಿಲ್ಲ ನನಗೆ. ಹೇಳಿದೆ ಒಂದು 10:30ಗೆ ಪ್ಲ್ಯಾನ್ ಆಯಿತು.
ಆ್ಯಕ್ಚುಲಿ ನಿನ್ನೆನ ಎಲ್ಲ ಇದೆಲ್ಲ ಆಗೋದಿತ್ತು ಸ್ನೇಹಿತರೆ, ಬಟ್ ನಿನ್ನೆ ಮ್ಯಾರೇಜ್ ಇತ್ತು. ನೋಡಿದ್ರಿ ನೀವು ಲಾಸ್ಟ್ ಬ್ಲಾಗಲ್ಲೇ. ನಾನು ಮ್ಯಾರೇಜಿಗೆ ಹೋದೆ, ಹೀಗಾಗಿ ಬರೋಕ್ಕಾಗಲಿಲ್ಲ ಅವರಿಗೆ. ಇವತ್ತಿನ ದಿವಸ ಬೆಳಗ್ಗೆ ಕಾಲ್ ಮಾಡಿದೆ, ಮತ್ತು ಓಕೆ ಓಕೆ ಬರ್ತೀವಿ ಅಂತ ಹೇಳಿ. ಸೊ ಅದಾದ ನಂತರ ಇದಿಷ್ಟು ಮಾಡಿದೆ, ನೋಡೋಣಂತ ಏನಾದರೂ ಮತ್ತು ಅದ್ರ ಜೊತೆಗೆ ಊಟಕ್ಕೆ ಜೋಡಿಸೋಣಂತ. ಸೊ ಎಲ್ಲ ಮುಗಿಸಿ ನಾನು ಕೂಡ ಸ್ವಲ್ಪ ರೆಡಿ ಆಗಿದೆ. ಡ್ರೆಸ್ ಹಾಕ್ಕೊಂಡೆ, ನೈಟಿ ಬೇಡ ಸರಿ ಅನ್ಸಂಗಿಲ್ಲ ಅಂದ್ಬಿಟ್ಟು ರೆಡಿಯಾಗಿ ಅವ್ರನ್ನ ವೇಟ್ ಮಾಡ್ಕೋತ ಕೂತೀನಿ. ಇನ್ನೇನು 5 ನಿಮಿಷದಲ್ಲಿ ಬರೋರು ಇದ್ದಾರೆ. ಸೊ ಅವ್ರ ಮನೆಯವರು ಅವರಿಗೆ ಡ್ರಾಪ್ ಮಾಡೋರು ಇದ್ದಾರೆ. ಯಾರು ಬರಾಕತ್ತಾರಪ್ಪ ಅಂತಂದ್ರೆ ನನ್ನ ಕಲೀಗ್ ಶಿಲ್ಪ. ಮೊನ್ನೆ ಏನು ಬರ್ತಡೇಗೆ ಹೋಗಿದ್ದೆ. ಸೊ ಶಿಲ್ಪ ಮತ್ತು ಅವ್ರ ಮಕ್ಕಳು ಮತ್ತು ಅವ್ರ ತಂಗಿ, ತಂಗಿ ಮಗಳು ತನಿಷ್ಕಾ ಅವರೆಲ್ಲರೂ ಬರೋರು ಇದ್ದಾರೆ ನೋಡ್ರಿ. ಸೊ ಇನ್ನೇನು ಬಂದ ಬಿಟ್ಟರು ಅಂತ ಅಂದ್ಕೊಳ್ತೀನಿ, ಯಾಕಂದ್ರೆ ಸೌಂಡ್ ಆಯಿತು. ಹೌದು ನೋಡ್ರಿ, ಬಂದ ಬಿಟ್ಟರು. ಶ್ವೇತಾ ಅಂದ್ರೆ ನಮ್ಮ ಶಿಲ್ಪ ಅವರ ತಂಗಿ ಏನಿದ್ದಾರೆ ಶ್ವೇತಾ ಅವರ ಯಜಮಾನ್ರನ್ನ ಅವರಿಗೆ ಡ್ರಾಪ್ ಮಾಡಿದ್ರಂತ ಆಫೀಸಿಗೆ ಹೋಗ್ತಾ. ಇನ್ನು ಆಟೋ ಎಲ್ಲ ಎಲ್ಲಿ ವೇಟ್ ಮಾಡ್ತೀರಿ, ಬೇಡ ನಾನು ಡ್ರಾಪ್ ಮಾಡಿ ಹೋಗ್ತೀನಿ ಅಂತ ಹೇಳಿ. ಸೊ ಹೀಗಾಗಿ ಒಂದು 12 ಗಂಟೆ ಆಯಿತು ಅವ್ರು ಬರೋದು ಹೆಚ್ಚು ಕಡಿಮೆ. ನನಗೆ ಹೇಳಿದ್ದು 11:30ಗೆಲ್ಲ ಬರ್ತೀವಿ ಅಂಥೇಳಿ. ಬಟ್ ಇರ್ತದಲ್ರಿ, ಮನೆಯೊಳಗಿಂದೆಲ್ಲ ಮುಗಿಸ್ಬೇಕು, ಮಕ್ಕಳದೆಲ್ಲ ಮುಗಿಸ್ಬೇಕು ಅಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗೋದನ್ನ. ಪರವಾಗಿಲ್ಲ, ಅವ್ರು ಬಂದಿದ್ದ ಒಂದು ದೊಡ್ಡ ಖುಷಿ ನನಗೆ. ಸೊ ಅವ್ರ ಜೊತೆಗೆ ನಾನು ಸಾಕಷ್ಟು ಟೈಮ್ ಸ್ಪೆಂಡ್ ಮಾಡ್ತೀನಿ.
ಹಲೋ ಸ್ನೇಹಿತರೆ, welcome back. ನೋಡಿದ್ರಿ ನೀವು ನನ್ನ ಫ್ರೆಂಡ್ಸ್ ಅಂತ ಹೇಳಿದೆ. ಸೊ ಬಂದರು, ಸ್ವಲ್ಪ ವೇಟ್ ಮಾಡಿದೆ ನಾನು ಕೂಡ. ಅಂದ್ರೆ ಅವರು ಆಟೋಕ್ಕೆ ವೇಟ್ ಮಾಡಿ ಕಡೆಗೂ ಮತ್ತು ಅವರ ಯಜಮಾನ್ರನ್ನ ಬಂದು ಡ್ರಾಪ್ ಮಾಡಿದ್ರು. ನೋಡಿದ್ರಿ ನೀವು. ಬಟ್ ಅವ್ರು ಬಂದಾದ ನಂತರ ಯಾವುದು ಲಾಗ್ನ ತಗೊಳ್ಳಿಲ್ಲ ನಾನು, ಯಾವುದನ್ನು ಶೂಟ್ ಮಾಡ್ಕೊಳ್ಳಿಲ್ಲ. Because ನಾವು ಸ್ವಲ್ಪ ನಮ್ಮದೇ ಆದ ಟೈಮ್ ಸ್ಪೆಂಡ್ ಮಾಡ್ಕೊಂಡ್ವಿ. ಎಲ್ಲರೂ ಭಾಳ ದಿನದ ಮೇಲೆ ಭೇಟಿಯಾಗಿದ್ವಿ, ಎಲ್ಲ ಸ್ವಲ್ಪ ಹಿಂದಿಂದೆಲ್ಲ ಮಾತುಕತೆಗೆ ಬಿದ್ವಿ ಅಂತ ಹೇಳ್ಬೋದು. ಮತ್ತು ಮಕ್ಕಳ ಜೊತೆಗೆ ಆಮೇಲೆ ಅವರು ಮತ್ತು ಅಷ್ಟೊಂದು ಕಂಫರ್ಟ್ ಆಗ್ತಾರೋ ಇಲ್ಲೋ ವಿಡಿಯೋ ಒಳಗೆ ಅನ್ಕೊಂಡು ನಾನು ಕೂಡ ವಿಡಿಯೋ ಗೋಜಿಗೆ ಹೋಗ್ಲಿಲ್ಲ ಅಂತಾನೆ ಹೇಳ್ಬೋದು. ಸಾಕಷ್ಟು ಮಾತುಕತೆ ಆಯಿತು, ಸಾಕಷ್ಟು ಎಂಜಾಯ್ ಮಾಡಿದ್ವಿ, ಸಾಕಷ್ಟು ಮಕ್ಕಳ ಜೊತೆ ಹರಟೆ ಮಾಡಿದ್ವಿ. ಮತ್ತೆ ಇರ್ತದಲ್ರಿ ಎಲ್ಲ ಲೇಡೀಸ್ ಅಂದಮೇಲೆ ಅದೆಲ್ಲ ಗಾಸಿಪ್ ಆಯ್ತು, ಖುಷಿ ಆಯ್ತು ಭಾಳ. ಅಂದ್ರೆ ಭಾಳ ದಿನದ ಮೇಲೆ ನಾವು ನಮಗೋಸ್ಕರ ಸ್ವಲ್ಪ ಟೈಮ್ ತೆಗ್ದಿದ್ವಿ ಅಂತಾನೆ ಹೇಳ್ಬೋದು. ಸಂತೋಷ ಆಯ್ತು. ಆಮೇಲೆ ಮಕ್ಕಳು ಮಾರ್ಕೆಟಿಗೆ ಹೋಗಿದ್ರಲ್ಲ, ಮತ್ತು ಅವ್ರು ಬರೋವರೆಗೇನು ಅವ್ರೇನು ಊಟಕ್ಕೆ ಬರ್ಲೇನೆ ಇಲ್ಲ, ಹೇಳೇನೆ ಇಲ್ಲ, ಎಲ್ಲ ಮಕ್ಕಳು ಬರ್ಲಿ ಅಂತ ಹೇಳಿ. ಬಟ್ ಮಧ್ಯದಲ್ಲಿ ಸ್ವಲ್ಪ ಜ್ಯೂಸ್ ಮಾಡಿದೆ, ಎಲ್ಲರೂ ಜ್ಯೂಸ್ ಕುಡಿದ್ವಿ, ಹಾಗೇನ ಮಾತುಕತೆ ಮಾಡಿದ್ವಿ. ಆ ಮಕ್ಕಳಿಗೆ ಸಣ್ಣ ಪುಟ್ಟ ಸ್ನ್ಯಾಕ್ಸ್ ಅಂತೂ ಇತ್ತು. ಬಟ್ ಊಟಕ್ಕಂತೂ ಹೇಳಿದೆ, ಮಕ್ಕಳು ಬರೋ ಮಟ್ಟ ವೇಟ್ ಮಾಡಿದ್ರು. ಆಮೇಲೆ ಕಾವೇರಿ ಚಿನ್ನು ಬಂದ್ರು. ಅವ್ರು ಬಂದಾದ ನಂತರ ಎಲ್ಲರೂ ಸೇರಿ ಊಟ ಮಾಡಿದ್ವಿ. ಆ ಊಟಕ್ಕೆ ಹೇಳ್ದೆ ನಿಮ್ಗೆ ಚಪಾತಿ ರೊಟ್ಟಿ ಏನು ಮಾಡಿರ್ಲಿಲ್ಲ ಅಂತ ಹೇಳಿ. ಬಟ್ ನನ್ನ ಮಗ ಏನ್ ಮಾಡ್ದ, ದಾಲ್ ಮಾಡಿ ಅಂದ್ರೆ ನಾನು ಹೋಗಿ ಪರೋಟ ತಗೊಂಡ್ ಬರ್ತೇನೆ, ರೆಡಿಮೇಡ್ ಪರೋಟ ಅಂತ ಹೇಳಿ ಹಠ ಮಾಡ್ದ. ನನಗೂ ಬೆಸ್ಟ್ ಅನ್ನಿಸ್ದ, ಯಾಕಂದ್ರೆ ನಾನ್ ಚಪಾತಿ ಅದು ಮಾಡ್ಕೋತ ಕೂತಿದ್ರೆ ಅವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಕ್ ಆಗಂಗಿಲ್ಲ, ದಿನ ಮಾಡೋದು ಐತೆ ಐತಿ. ಸರಿ ಬಿಡಪ್ಪ ಹೋಗಿ ತಗೊಂಡ್ ಬಾ ಅಂತ ಹೇಳಿದೆ. ಮತ್ತೆ ದೊಡ್ಡ ತಮ್ಮನ್ ಕರ್ಕೊಂಡು ಹೋಗಿ ರೆಡಿಮೇಡ್ ಪರೋಟ ತಗೊಂಡ್ ಬಂದಿದ್ದ. ಮಸ್ತ್ ಕಾಂಬಿನೇಷನ್ ದಾಲ್ ಜೊತೆಗೆ. ಹಿಂಗಾಗಿ ಅವನ್ನ ಬಿಸಿ ಮಾಡಿದ್ವಿ. ಬಿಸಿ ಮಾಡಿ ದಾಲ್, ಪರೋಟ, ಶಾವ್ಗೆ ಪಾಯಸ, ಹಾಗೇನ ಮತ್ತೆ ಕುಷ್ಕ ರೈಸ್ ಇತ್ತು, ಅದ್ರ ಜೊತೆ ದಾಲ್ ಇತ್ತು. ಎಲ್ಲಾನು ಚೆನ್ನಾಗಿ ಎಲ್ಲರೂ ಸೇರಿ ಊಟ ಮಾಡಿದ್ವಿ. ಅವರು ಕೂಡ ತುಂಬಾ ಇಷ್ಟಪಟ್ರು. ಒಂದು 4:30-5 ಗಂಟೆ ಮಟನು ಸಖತ್ತಾಗಿ ಟೈಮ್ ಕಳೆದ್ವಿ ಅಂತ ಹೇಳ್ಬೋದು ಸ್ನೇಹಿತರೆ. ಬಟ್ ಅದನ್ನೆಲ್ಲ ನಾನು ಯಾವ್ದನ್ನು ಶೂಟ್ ಮಾಡ್ಕೊಳಕ್ ಹೋಗಿಲ್ಲ, because ಅವ್ರದೇ ಆದ ಒಂದು ಕಂಫರ್ಟ್ ಝೋನ್ ಅನ್ಬೋದು. ಮತ್ತು ನಾನು ಕೂಡ ಅದನ್ನ ಮಾಡ್ಕೋತ ಕೂತ್ರೆ ನಮಗೂ ಸಫ್ರಿ ಅನ್ಸಂಗಿಲ್ಲ, ಅದಕ್ಕೋಸ್ಕರ. ಅದ್ರ ಮಧ್ಯೆ ನನಗೇನಾಯ್ತಪ್ಪ ಅಂತಂದ್ರ, ನಾನು ಬ್ಲಾಗ್ ಒಳಗೆ ಹೇಳಿದ್ದೆ, 2-3 ಬ್ಲಾಗ್ ಒಳಗೂ ಹೇಳಿದ್ದೆ, ತುಂಬಾ ಟೆನ್ಷನ್ ಕೂಡ ಇತ್ತು ನನಗೆ. ಏನಪ್ಪಾ ಅಂದ್ರೆ ನನಗೆ 2 ತಿಂಗಳಿಗೆ ಒಂದ್ಸರಿ ಬರಾಕತ್ತಿತ್ತು ಯೂಟ್ಯೂಬ್ ಸ್ಯಾಲ್ರಿ. ಬಟ್ ಈ ಸರಿ 3 ತಿಂಗಳಿಗೆ ಬರೋದಿತ್ತು, ಬಂದಿರ್ಲಿಲ್ಲ. ನಿಮ್ ಜೊತೆ ಹೇಳ್ಕೊಂಡಿದ್ದೆ ನಾನು. ಮತ್ತು ಬ್ಯಾಂಕಿಗೆ ಹೋಗಿ ಎನ್ಕ್ವೈರಿ ಮಾಡ್ಕೊಂಡು ಬಂದಿದ್ದೆ, ಮತ್ತು ಯೂಟ್ಯೂಬಿಗೂ ಕೂಡ ಮೆಸೇಜ್ ಹಾಕಿದ್ದೆ. ಸೊ ಈ ತರ ಎಲ್ಲ ಆಗಿತ್ತು. ಅವರು ಕೂಡ ಇಲ್ಲ ಆಗ್ಬೋದು ಅಂತಲೂ ಹೇಳಿದ್ರು. ನನ್ನ ಯೂಟ್ಯೂಬ್ ಸ್ಯಾಲ್ರಿ ಬಂತು ಸ್ನೇಹಿತರೆ. ಎಷ್ಟು ಬಂತಪ್ಪ ಅಂದ್ರೆ ಅದಂತೂ ಡೈರೆಕ್ಟ್ ಆಗಿ ಹೇಳ್ಬಾರ್ದು ಹಂಗೆ ಹಿಂಗಂತಾರ. ಬಟ್ 3 ತಿಂಗಳದ್ದು ಸೇರಿ ನನಗೆ ಒಂದು 15,000 ಒಳಗಡೆನೆ ಬಂತಂತಾನೆ ಹೇಳ್ಬೋದು. ಸೊ ಬಂತು, ನನ್ಗ ಒಂದು ಧೈರ್ಯ ಬಂತು. ಈ ತಿಂಗಳದ್ದು ನನ್ನ ಸ್ವಲ್ಪ ಕಮಿಟ್ಮೆಂಟ್ಸ್ ಎಲ್ಲ ಆಗ್ತಾವ ಬಿಡಪ್ಪ, ಮತ್ ಮುಂದಿನ ತಿಂಗಳಿಗೆ ದೇವ್ರದನ ಭಗವಂತದನ ರಾಯರದರ ಅಂತ ಹೇಳಿ ಅನ್ಕೊಂಡು ಸಮಾಧಾನ ಮಾಡ್ಕೊಂಡು ಎಲ್ಲ ದೇವ್ರಿಗೆ ಒಂದು thanks ಹೇಳಿ ಖುಷಿ ಪಟ್ಟೆ ಅಂತ ಹೇಳ್ಬೋದು, ಸಮಾಧಾನ ಆಯ್ತು ಅಂತ ಹೇಳ್ಬೋದು. ಮತ್ ನನ್ನೆಲ್ಲ ಸ್ನೇಹಿತರಿಗೆ ನನ್ನ ಒಂದು ಈ ಸಮಸ್ಯೆನ ಹೇಳ್ಕೊಂಡಿದ್ದೆ, ಯಾಕಂದ್ರೆ ನನಗ್ ಬಂದಿಲ್ಲ, ನನಗ ತುಂಬಾನ ತೊಂದರೆ ಆಗ್ತೈತಿ, ಹಿಂಗ್ ಹಿಂಗ್ ಹೋಗಿದ್ದೆ ಅಂತ ಹೇಳಿ. ಮತ್ ಬಂದಾದ್ಮೇಲೆನು ಹೇಳೋದು ನನ್ನ ಜವಾಬ್ದಾರಿ. ಸೊ ನನ್ಗ ಸ್ಯಾಲ್ರಿ ಯೂಟ್ಯೂಬ್ ಇಂದ ಬಂತು ಸ್ನೇಹಿತರೆ. ಮತ್ತೆ ಈ ತಿಂಗಳದ ನಂದು ಏನ್ ಕಮಿಟ್ಮೆಂಟ್ಸ್ ಅದಾವಲ್ಲ, ಸೊ ನೋ ಟೆನ್ಷನ್ ಅಂತ ಹೇಳ್ಬೋದು. ಹೆಂಗಾರ ಸ್ವಲ್ಪ ಮ್ಯಾನೇಜ್ ಆಯ್ತು. ಸೊ ಸದ್ಯದಂತೂ ಈ ತಿಂಗಳದ್ದು ಮ್ಯಾನೇಜ್ ಆಯ್ತು, ಏನು ಚಿಂತೆ ಇಲ್ಲ. ಮನೆ ಖರ್ಚಿಗೆ ಅದು ಮುಂದಿನ ವಿಚಾರ. ಬಟ್ ಹೊರಗಡೆ ಕಮಿಟ್ಮೆಂಟ್ಸ್ ಮೊದಲ ಟೈಮ್ ಸರಿ ಅದು ಏನಾಗ್ಬೇಕಲ್ರಿ, ಕರೆಕ್ಟ್ ಆಗ್ಬೇಕು. ಅದು ಕಂಪ್ಲೀಟ್ ಆದ್ರೇನ ಒಂದು ಸಮಾಧಾನ ನನಗ, ಅದಕ್ಕೋಸ್ಕರ. ಸೊ
ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ ಸ್ನೇಹಿತರೆ.
ಅಂತೂ ಇಂತೂ ಬಂತು, ಎಲ್ಲ ಕ್ಲಿಯರ್ ಆಯ್ತು. ನಾ ಹೇಳ್ದಾಗೆ ಮುಂದಿನ ತಿಂಗಳದ್ ಮತ್ತೆ ಮುಂದ್ ನೋಡೋಣಂತೆ. ಮತ್ತ ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ, ನಿಮ್ಮೆಲ್ಲರ ಪ್ರೀತಿ ಸಪೋರ್ಟು ನನ್ನ ಜೊತೆ ಹೀಗೆ ಇರ್ಲಿ ಅಂತ ಹೇಳ್ತೀನಿ. ಹೊಸ ಸ್ನೇಹಿತರು ಯಾರಾದ್ರಿ ಅಥವಾ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ನೋಡಾತೀರಿ ಅಥವಾ ಫಸ್ಟ್ ಟೈಮ್ ಯಾರು ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಇರುವಂತ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಅಂದ್ರೆ ನನ್ನ ಲೈಫ್ ಅಪ್ಡೇಟ್ ಆಗಿರ್ಬೋದು, ನನ್ನ ಫ್ಯಾಮಿಲಿ ಆಗಿರ್ಬೋದು, ಮತ್ತ ಒಳ್ಳೊಳ್ಳೆ ರೆಸಿಪಿಗಳಾಗಿರ್ಬೋದು, ಎಲ್ಲವೂ ನನ್ನ ಬ್ಲಾಗ್ ಒಳಗೆ ನಿಮ್ಗೆ ಸಿಗ್ತಾವ್ ಸ್ನೇಹಿತರೆ. ಅದಕ್ಕೋಸ್ಕರ ಸರಿ ಸ್ನೇಹಿತರೆ, ಮತ್ತೆ ನಾನು ಇವತ್ತಿಂದ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ. ನಿಮ್ಗೊಮ್ಮೆ ನಾನು ನಾಳೆನ ಕಂಟಿನ್ಯೂ ಆಗಿ ತಗೊಳ್ತೀನಿ ಸ್ನೇಹಿತರೆ. ವಿಡಿಯೋನ ಎಂಡ್ವರೆಗೆ ನೋಡ್ರಿ.
ಧನ್ಯವಾದ.
ಶುಭೋದಯ ಸ್ನೇಹಿತರೆ, welcome back. ಶನಿವಾರದ ಬೆಳಗಿನ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇವತ್ತಿನ ಬೆಳಗಿನ ಟಿಫನು ತುಂಬಾ ಸ್ಪೆಷಲ್ ಆಗೈತಿ. ಮತ್ತು ನನ್ನ ಮನೆಗೆ ಎಲ್ಲರನ್ನೂ ನಾನು ಟಿಫನಿಗೆ Invite ಮಾಡೇನಿ ಇವತ್ತು. ಎಲ್ಲರನ್ನೂ ಅಂದರೆ ಯಾರನ್ನಪ್ಪ ಅಂತಂದ್ರೆ ಅವ್ವರ ಮನೆ ಕಡೆಯಿಂದ ಮತ್ತು ತಂಗಿ ಮನೆ ಕಡೆಯಿಂದ ಅಂತಲೇ ಹೇಳ್ಬೋದು. ಸಾಕಷ್ಟು ದಿನ ಆಗಿತ್ತು ಎಲ್ಲರೂ ಸೇರಿ ಈ ಥರ ಟಿಫನ್ ಮಾಡಿದ್ದಿಲ್ಲ. ಮೇನಾಗಿ ಅಪ್ಪಾಜಿ ಆರಾಮ ಇಲ್ದಾಗಿಂದನೂ ಬರೀ ಅವ್ರಿಗೇನು ಅದೇ ಸಪ್ಪೆ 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 ಪೇಷಂಟ್ ಅಡುಗೆನ ಊಟ ಮಾಡಿಸೋದಾಗಿತ್ತು. ಸೊ ಇವತ್ತು ಅವ್ರಿಗೆ ಇಷ್ಟವಾದ ವೆಜ್ ಕುರ್ಮಾ ಮತ್ತು ಪುರಿ ಮಾಡಿದ್ದೀನಿ. ಅವ್ರಿಗೆ ತುಂಬ ಅಂದ್ರೆ ತುಂಬಾ ಇಷ್ಟ. ಅದ್ರಾಗ ನಾ ಮಾಡಿದ್ದಂತೂ ಭಾಳ ಇಷ್ಟಪಡ್ತಾರೆ. ಹೀಗಾಗಿ ಇವತ್ತು ಮಡಿಕೆ ಕಾಳು, ಗಜ್ರಿ, ಬೀನ್ಸು, ಆಲೂಗಡ್ಡೆ ಒಂದು ಹೆಲ್ದಿ ಆದ ಕುರ್ಮಾ ಅಂತಲೇ ಹೇಳ್ಬೋದು. ಸೊ ಎಲ್ಲ ತರಕಾರಿ ಹಾಕಿ ಕುರ್ಮಾ ಮಾಡಿದ್ದೀನಿ. ಹಾಗೇನೆ ಗೋಧಿ ಹಿಟ್ಟು, ಮೈದಾ ಹಿಟ್ಟು ಎರಡೂ ಹಿಟ್ಟನ್ನು ಸೇರಿಸಿ ಇವತ್ತು ಪುರಿ ಮಾಡಿದ್ದೀನಿ. ಹೇಳದ ಹಾಗೆ ಕ್ವಾಂಟಿಟಿ ಅಂತೂ ನೋಡಿದ್ರಿ ನೀವು, ಎಲ್ಲರಿಗೂ ಕರೆದಿದ್ದೆ ನಾನು. ಅದಕ್ಕೋಸ್ಕರ ಅವ್ವ ಅಂತೂ ಇಲ್ಲ, ಅವ್ವ ಊರಿಗೆ ಹೋಗ್ಯಾಳ, ಅವ್ವ ಮತ್ತು ತನ್ನ ಊರಿಗೆ ಹೋಗ್ಯಾರ. ಇವತ್ತು ಮೇ ಬಿ ಇವತ್ತು ಬರ್ಬಹುದು ಅಂದ್ಕೊಳ್ತೀನಿ. ಉಳ್ದಂತೆ ಎಲ್ಲರಿಗೂ Invite ಮಾಡೇನಿ. ನೋಡೋಣ ಯಾರು ಬರ್ತಾರ ಯಾರು ಬರಂಗಿಲ್ಲ. ಮುಂದಿನ ಬ್ಲಾಗ್ ಹೋಗ್ತಾ ಹೋಗ್ತಾ ನಿಮ್ಗೆ ಗೊತ್ತಾಗ್ತೈತಿ. ಮತ್ತು ಕುರ್ಮಾ ಅಂತೂ ಸಖತ್ತಾಗಿತ್ತು. ನಾನು ಇದನ್ನು ಮಾಡ್ತಾಯಿದ್ರೆ ಕಾವೇರಿ ಬಟ್ಟೆ ತೊಳಿತಾ ಇದ್ಲು, ಬಟ್ಟೆ ನೆನೆಸಿಟ್ಟಿದ್ಲೆ. ರಜೆ ಇತ್ತು ಆ್ಯಕ್ಚುಲಿ ಆಕೆಗೆ, ಹೀಗಾಗಿ ಆಕಿ ಬಟ್ಟೆನ ತೊಳಿತಾ ಇದ್ಲು. ಆಕಿ ಬಟ್ಟೆ ಆಗೋದ್ರೊಳಗೆ ಅಂದ್ರೆ ನಂದು ಟಿಫನ್ ಆಗ್ತೈತೆ ಅಂತ ಹೇಳಿ, ಇಲ್ಲಾಂದ್ರೆ ನಂತರ ಮತ್ತು ಬಿಸಿಲು ಭಾಳ ಆಗ್ತೈತೆ ರೀ. ಅಲ್ಲಿ ಅರ್ಬಿ ಒಗೆಯುವಲ್ಲಿ ಬಿಸಿಲು ಸಿಕ್ಕಾಪಟ್ಟಿ ಬರ್ತೈತಿ. ಮತ್ತು ಸಾಯಂಕಾಲ ತೊಳಿಬೇಕಪ್ಪ ಅಂತಂದ್ರೆ ಸಾಯಂಕಾಲ ಏನಾಗ್ತೈತೆ ಅಂದ್ರೆ ಮಳಿದೊಂದು ಹಾವಳಿ. ಹೀಗಾಗಿ ಲಘುನ ಒಗೆದು ಹಾಕ್ಬಿಡ್ತೀನಿ ಅಂತಾಕಿ ಬಟ್ಟೆ ಒಗೆದು ಹಾಕಾಕತ್ತಿದ್ಲು. ನಾನು ಒಳಗಡೆ ಟಿಫನ್ ಮಾಡಾಕತ್ತಿದ್ದೆ. ಸೊ ಟಿಫನ್ ಮಾಡ್ತಾ ಮಾಡ್ತಾ ಮಗಳಿಗೂ ಕಾಲ್ ಮಾಡಿದ್ದೆ. ತಂಗಿದಂತೂ ಡ್ಯೂಟಿ ಐತಿ, night duty. So night duty ಮುಗಿಸ್ಕೊಂಡು ಬರಬೇಕು. ಮತ್ತು ಮಾಮಾರು ಮಗನಿಗೆ ಕ್ರಿಕೆಟ್ ಕೋಚಿಂಗು ಮತ್ತು ಸ್ವಿಮ್ಮಿಂಗ್ ಕೋಚಿಂಗು ಎರಡಕ್ಕೂ ಕರ್ಕೊಂಡು ಹೋಗಿರ್ತಾರೆ. ಸೊ ಅವರು ಬರೋದು ಸ್ವಲ್ಪ ಟೈಮ್ ಆಗ್ತೈತಿ. ಅದಕ್ಕೋಸ್ಕರ ತಮ್ಮನಿಗೆ ಕಾಲ್ ಮಾಡಿದ್ದೆ, ಅವನು ಕೂಡ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದ. ಸರಿ ಬಿಡು ಅಪ್ಪಾಜಿನ ಕರ್ಕೊಂಡು ಬಾ ಹಂಗಾರ, ಸ್ವಲ್ಪ ಅವ್ರಿಗೆ ವಾತಾವರಣ ಬದಲಿ ಆಗ್ತೈತಿ ಮತ್ತು ಬಿಸಿ ಬಿಸಿ ಪೂರಿ ಅವ್ರಿಗೆ ತುಂಬಾ ಇಷ್ಟ, ಕರ್ಕೊಂಡು ಬಾ ಅಂಥೇಳಿ. ಮತ್ತು ಅವ್ರಿಗೆಲ್ಲರಿಗೆ ಕಾಲ್ ಮಾಡಿ ನಾನು ಪುರಿನ ಮಾಡ್ತಾಯಿದ್ದೆ. ಸೊ ಅಷ್ಟು ತನ್ಗೊಡ್ದು ಅಂದ್ರೆ ತಮ್ಮ ಅಪ್ಪಾಜಿನ ಕರ್ಕೊಂಡು ಬಂದರು, ತರುಣನ ಕರ್ಕೊಂಡು ಬಂದರು. ಸೊ ಬಿಸಿ ಬಿಸಿಯಾಗಿ ಅವ್ರಿಗೆ ಟಿಫನ್ ಹಾಕಿಕೊಟ್ಟೆ. ಮತ್ತು ತಂಗಿಗೆ ನಾನು ಸ್ವಲ್ಪ ಹಾಲು ಮೊಸರು ಹೇಳಿದ್ದೆ, ಡ್ಯೂಟಿಯಿಂದ ಇಲ್ಲೇ ಬಂದುಬಿಡು, ಹಾಲು ಮೊಸರು ತೊಗೊಂಡು ಬಾ, ಬರೋ ಮುಂದೆ ಟಿಫನ್ ಇಲ್ಲೇ ಮಾಡಿ ನಾನಂತ. ಸೊ ಆಕಿ ಬರ್ತಾ ಹಾಲು ಮೊಸರು ತೊಗೊಂಡು ಬಂದ್ಲು, ಇಲ್ಲೇ ಬಂದ್ಲು. ಬಂದಾದ ನಂತರ ಆಕಿ ಬರೋದಕ್ಕಂದ್ರೆ ತನು ವಿಡಿಯೋ ಕಾಲ್ ಬಂದಿತ್ತು. ಅಂದ್ರೆ ಸಣ್ಣ ತಮ್ಮನೂ ಅಲ್ಲೇ ಜಾಯ್ನ್ ಆಗ್ಯಾನ ಅವರಿಗೆ, ಅವನ ಕರ್ಕೊಂಡು ಬರ್ತಾನೆ ಇವತ್ತು ಅವರಿಗೆ, ಅವಾಗ ಮತ್ತು ತನುಗ ಸಣ್ಣ ತಮ್ಮ. ಸೊ ವಿಡಿಯೋ ಕಾಲ್ ಮಾಡಿದರು.
ಅವ್ರ ಜೊತೆ ಮಾತಾಡ್ತಾ ಇದ್ವಿ. ನಮ್ಮ ತನುನ್ ಭಾಳ ಮಿಸ್ ಮಾಡ್ಕೊಳಕತ್ತಿದ್ವಿ ಸ್ನೇಹಿತರೆ ನಾವು. ಸೊ ಆಕೆಗೆ ನೋಡಿ ನಾವು ಕುರ್ಮಾ ಮಾಡೀವಿ, ಪೂರಿ ಮಾಡೀವಿ, ಇರ್ತದಲ್ರಿ. ನಾವೆಲ್ಲಾನು ನಿನ್ನ ಬಿಟ್ಟು ತಿನ್ನಾಕತ್ತೀವಿ, ಎಲ್ಲರೂ ನೋಡಿ ಇಲ್ಲಿ ಅತ್ತಿ ಮನೆಗೆ ಬಂದೀವಿ, ಈ ಥರ ಎಲ್ಲ ನಮ್ಮ ತಂಗಿ ಆಕೆಗೆ ಚುಡಾಯಿಸಾಕತ್ತಿದ್ಲು. ಏ ನಾನು ಬರ್ತೀನಿ, ನಾನು ಇವತ್ತು ಬರ್ತೀನಿ ಊರಿಗೆ, ಹಂಗೆ ಹಿಂಗೆ ಅಂತ ಆಕೆ ಹೇಳ್ತಾ ಇದ್ಲು. ಅದೊಂದು ಮೂಮೆಂಟ್ ಖುಷಿನ ಅಂತ ಹೇಳ್ಬೋದು. ಮತ್ತು ಈ ಕಡೆ ಕಾವೇರಿದೂ ಎಲ್ಲ ಬಟ್ಟೆ ತೊಳೆದು ಮುಗಿದಿತ್ತು. ಆಕಿ ಕೂಡ ಈಗ ಒಳಗೆ ಬಂದ್ಲು. ಸರಿ ಬಿಡ್ಮ, ನೀ ಎಲ್ಲರಿಗೆ ಟಿಫನ್ ಹಾಕ್ಕೊಡು, ನೀನು ಹಾಕ್ಕೊಂಡು ತಿನ್ನು, ನಾನು ಬಿಸಿ ಬಿಸಿಯಾಗಿ ಮಾಡಿಕೊಡ್ತೀನಿ ಅಂತ ನಾನು ಮಾಡ್ತಾಯಿದ್ದೆ. ನೋಡ್ರಿ ಪುರಿ ಅಂತೂ ಸಖತ್ತಾಗಿ ಬರಾಕತ್ತಿದ್ವು ಸ್ನೇಹಿತರೆ. ನಾನು ಹೊರಗಡೆನ ಸ್ವಲ್ಪ ಟಿಪಾಯಿ ಮೇಲೆನ ಅಲ್ಲೇನ ಲಟ್ಟಿಸ್ಕೊಂಡು ಬಂದಿದ್ದೆ. ಮಸ್ತ್ ಕಂಫರ್ಟ್ ಆಗ್ತೈತೆ ನನಗಲ್ಲೇ ಒಂದಿಷ್ಟು, ಅಂದ್ರೆ ನನಗೂ ಸ್ವಲ್ಪ ರೆಸ್ಟ್ ಆದಂಗೆ ಆಗ್ತೈತೆ ಸ್ವಲ್ಪ ಕುತ್ಕೊಂಡು ಅಂತ ಹೇಳಿ ಅಲ್ಲೇನ ಲಟ್ಟಿಸ್ಕೊಂಡು ಬಂದು ಇಲ್ಲಿ ಫ್ರೈ ಮಾಡಿದ್ದೆ ನಾನು. ಎಷ್ಟೊಂದು ಅಲ್ಲೇ ಲಟ್ಟಿಸ್ಕೊಂಡು ಬಂದಿದ್ದೆ. ಆಮೇಲೆ ಏನೈತಿ, ಮಾಮ ಬಂದರು, ಮಕ್ಕಳು ಬಂದರು, ಮನೆ ಅಂತೂ ತುಂಬೈತಿ, ನೋಡ್ತಾ ಇರ್ಬೋದು. ಇಲ್ಲೇ ನೋಡ್ತಾ ಇದ್ರೆ ನನ್ನ ಮಗನಿಗೆ ಪುರಿ ಇಷ್ಟ ಇಲ್ರಿ. ಆ್ಯಕ್ಚುಲಿ ಪುರಿ ಅಂದ್ರೆ ಅವನಿಗೆ ಆಗಿ ಬರೋದಿಲ್ಲ. ಅನಿವಾರ್ಯ ಒಂದೆರಡು ತಿಂದ. ಆಮೇಲೆ ರಾತ್ರಿದು ರೈಸ್ ಊಟ ಮಾಡ್ದ ಹೊರತು ಅವ್ನು ಪುರಿ ತಿನ್ನಲಿಲ್ಲ. ಹೌದ್ರಿ ಸ್ನೇಹಿತರೆ, ನನ್ನ ಮಗನಿಗೆ ಅಷ್ಟೊಂದು ಕರ್ದಿದ್ದ ಐಟಮ್ಸ್ ಸೇರಂಗಿಲ್ಲ. ಅವನು ಅಗ್ದಿ ಇಷ್ಟಪಟ್ಟು ತಿನ್ನೋದಂದ್ರೆ ಉದ್ದಿನ ವಡೆ ಒಂದೇ ನೋಡ್ರಿ. ಉಳ್ದಿದ್ದವನಿಗೆ ಯಾವುದೇ ಪಕೋಡ ಆಗಲಿ, ಪುರಿ ಆಗಲಿ, ಬಜ್ಜಿ ಆಗಲಿ ಯಾವುದೂ ಇಷ್ಟ ಆಗಂಗಿಲ್ಲ. ಬಟ್ ಉಳ್ದವರೆಲ್ಲ ತುಂಬಾ ಎಂಜಾಯ್ ಮಾಡಿದರು, ತುಂಬ ಅಂದರೆ ತುಂಬ ಖುಷಿಪಟ್ಟರು. ಕುರ್ಮಾ ಅಂತೂ ಸಖತ್ತಾಗಿತ್ತು. ಆಮೇಲೆ ಬಿಸಿ ಬಿಸಿಯಾದ ಪುರಿ ಎಲ್ಲರೂ ಕೂಡಿ ಈ ರೀತಿಯಾಗಿ ನಾವು ಬೆಳಗಿನ ಒಂದು ನಾಷ್ಟ ಮಾಡಿದ್ವಿ ಸ್ನೇಹಿತರೆ. ನನ್ನ ಬ್ಲಾಗ್ ಒಳಗೆ ಆಲ್ಮೋಸ್ಟ್ ನಿಮಗೆ ಅಡುಗೆ ಮಾಡೋದು, ಉಣ್ಣೋದು, ತಿನ್ನೋದು, ಉಣ್ಸೋದು ಇದೇ ನೋಡೋಕೆ ಸಿಗ್ತೈತೆ ಅಂತ ಹೇಳ್ತೀನಿ. ಇದೇ ನಂದು ರುಟೀನ, ಇದೇ ನನ್ನ ಜೀವನ, ಇದೇ ನನ್ನ ಕಂಟೆಂಟು. ಕಂಟೆಂಟ್ ಕೊಡ್ರಿ, ಕಂಟೆಂಟ್ ಕೊಡ್ರಿ ಅಂತಾರೆ. ಇಲ್ಲ, ನಂದು ಸರಳವಾದ ಜೀವನ. ನನಗೆ ಯಾವುದು ಕಂಟೆಂಟು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ನನಗಿರೋದು ಕಂಟೆಂಟ್ ಅಂದರೆ ಎಲ್ಲರಿಗೂ ಪ್ರೀತಿಯಿಂದ ಕಾಣೋದು, ಎಲ್ಲರಿಗೆ ಪ್ರೀತಿಯಿಂದ ಅಡುಗೆ ಮಾಡಿ ಹಾಕೋದು, ಊಟ ಮಾಡಿಸೋದು, ಉಣ್ಸೋದು, ತಿನ್ನಿಸೋದು, ನನಗೆ ಗೊತ್ತಿರುವಂಥ ಕೆಲವೊಂದು ಅಡುಗೆಗಳನ್ನು ಕಲಿಸೋದು. ಇದು ಬಿಟ್ಟರೆ ನನ್ನ ಹತ್ರ ಬೇರೆ ಕಂಟೆಂಟ್ ಇಲ್ಲ. ಅದು ಬಿಟ್ಟರೆ ನನ್ನ ಫ್ಯಾಮ್ಲಿ ಫಂಕ್ಷನ್ಸು, ಟ್ರೆಡಿಷ್ನಲ್ ಒಂದು ಫೆಸ್ಟಿವಲ್ಸು ಇವನ್ನೆಲ್ಲ ನಾನು ತೋರಿಸ್ಬೋದು ಸ್ನೇಹಿತರೆ. ಇದನ್ನು ನೀವು ನೋಡೋಕೆ ಇಷ್ಟಪಡ್ತೀರಿ, ನನಗೂ ಅದು ಖುಷಿ. ನಾನು ಅದನ್ನೇ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಎಲ್ಲರೂ ಭರ್ಜರಿಯಾಗಿ ಟಿಫನ್ ಆಯಿತು. ಟಿಫನ್ ಆದಮೇಲೆ ಏನೈತ್ರಿ, ಮಸ್ತಾಗಿ ರೆಸ್ಟ್ ಅಂತಲೇ ಹೇಳ್ಬೋದು. ಸಖತ್ತಾಗಿ ಪೂರಿ ಕುರ್ಮಾ ಬಿದ್ದುಬಿಟ್ಟಿತ್ತು, ಸಖತ್ತಾಗಿ ರೆಸ್ಟ್ ಮಾಡಿದ್ವಿ. ಮಧ್ಯಾಹ್ನ ಮೇಲೆ ಸಾಯಂಕಾಲ ಟೈಮಿಂಗ್ ಮಳೆ ಬಂತು ನೋಡ್ರಿ, ಸ್ವಲ್ಪ ಸ್ವಲ್ಪ. ಬಟ್ ಏನಾಯ್ತಲ್ಲ, ಸಿಕ್ಕಾಪಟ್ಟೆ ಗಾಳಿ, ಮಿಂಚು, ಸಿಡ್ಲು ಎಲ್ಲನೂ ಇತ್ತು. ಅಷ್ಟೊಂದು ಮಳೆ ಬರಲಿಲ್ಲ. ಯಾಕಂದ್ರೆ ಮಳೆ ಚೆನ್ನಾಗಾದ್ರೆ ವಾತಾವರಣ ತಂಪಾಕೈತ್ರಿ, ಬಟ್ ಆಗಲಿಲ್ಲ. ನೋಡ್ರಿ, ಕರೆಂಟ್ ಅಂತೂ ಹೋಗ್ಬಿಟ್ಟಿದ್ವು. ಅಲ್ಲೊಂದು ಇಲ್ಲೊಂದು ಅಷ್ಟೇ ಕರೆಂಟ್ ಇತ್ತು. ಆಮೇಲೆ ಲೈಟ್ಸ್ ಎಲ್ಲ ಬಂದಮೇಲೆ ನಿಮ್ಗೆ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೆ. ಎಲ್ಲ ಹಕ್ಕಿಗಳು ನಿಧಾನವಾಗಿ ಅವ್ರವ್ರ ಒಂದು ಗೂಡಿಗೆ ಹೋಗ್ತಾ ಇದ್ವು. ಅದು ಚಂದ ಅನ್ಸಾಕತ್ತಿತ್ತು. ಒಂದು ಆಕಾಶದಲ್ಲಿ ಪಕ್ಷಿಗಳು ತಮ್ಮ ಗೂಡನ್ನು ಹುಡುಕಿ ಹೋಗ್ತಾ ಇದ್ವು ರೀ. ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ವಾತಾವರಣ ಅಂತೂ ಸಖತ್ತಾಗಿ ಕೂಲಾಗಿ ಇತ್ತು ಆ ಟೈಮಿಗೆ ಮಾತ್ರ.
ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನೆ ನೋಡ್ರಿ. ಮತ್ತು ಹೆಂಗೆ ಅನ್ನಿಸ್ತು ಇವತ್ತಿನ ಲಾಗ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ.
ಮತ್ತೊಂದು ಬ್ಲಾಗೊಂದಿಗೆ ಭೇಟಿಯಾಗೋಣಂಥ ಸ್ನೇಹಿತರೆ, ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.